ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಂದರವಾದ ದಟ್ಟವಾದ ಕೂದಲನ್ನ ಯಾವ ಹೆಣ್ಮಕ್ಳು ತಾನೇ ಬಯಸಲ್ಲ. ಆದ್ರೆ ಇತ್ತೀಚಿನ ದಿನಮಾನದಲ್ಲಿ ಕೂದಲು ಉದುರುವ ಸಮಸ್ಯೆ ಎಲ್ಲರನ್ನೂ ಕಾಡ್ತಾ ಇದೆ. ಈ ಸಮಸ್ಯೆಗೆ ಪರಿಹಾರ ಮಾಡೋಕೆ ಮನೆಯಲ್ಲೇ ಮಾಡ್ಕೋಬಹುದು ಜೀರಾ ಹೇರ್ ಆಯಿಲ್. ಬನ್ನಿ, ಆ ಹೇರ್ ಆಯಿಲ್ ಮಾಡೋದು ಹೇಗೆ ಅಂತ ಕ್ವಿಕ್ ಆಗಿ ನೋಡ್ಕೊಂಬರೋಣ.
ಉದುರುವ ಕೂದಲಿಗೆ ಪರಿಹಾರ ಜೀರಾ ಹೇರ್ ಆಯಿಲ್. ಬೇಕಾಗುವ ಸಾಮಗ್ರಿಗಳು: ಕರಿಬೇವಿನ ಸೊಪ್ಪು 1 ಬೌಲ್, ಮೆಂತೆಕಾಳು 1/4 ಕಪ್, ಎಳ್ಳು 1/4 ಕಪ್, ಜೀರಿಗೆ 1/4 ಕಪ್, ಕೊಬ್ಬರಿ ಎಣ್ಣೆ 3/4 ಕಪ್, ಸಾಸಿವೆ 1/4 ಕಪ್. ಮಾಡುವ ವಿಧಾನ: ಮೊದಲು ಸ್ಟವ್ ಮೇಲೆ ಒಂದು ಪಾತ್ರೆ ಬಿಸಿಗಿಟ್ಟು ಅದಕ್ಕೆ 3/4 ಕಪ್ನಷ್ಟು ತೆಂಗಿನ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಬಿಸಿಯಾಗ್ತಿದ್ದಂತೆ ಅದಕ್ಕೆ 1/4 ಕಪ್ನಷ್ಟು ಸಾಸಿವೆ, 1/4 ಕಪ್ನಷ್ಟು ಮೆಂತ್ಯಕಾಳು, 1/4 ಕಪ್ನಷ್ಟು ಎಳ್ಳು, 1/4 ಕಪ್ನಷ್ಟು ಜೀರಿಗೆ ಹಾಗೂ 1 ಕಪ್ನಷ್ಟು ಕರಿಬೇವಿನ ಸೊಪ್ಪು ಹಾಕಿಕೊಂಡು ಚೆನ್ನಾಗಿ ಹುರಿಯಿರಿ. ಎಣ್ಣೆಗೆ ಹಾಕಿರುವ ಸಾಮಗ್ರಿಗಳೆಲ್ಲವೂ ಚೆನ್ನಾಗಿ ಫ್ರೈ ಆಗುವವರೆಗೆ ನೀವು ಎಣ್ಣೆಯನ್ನು ಕಾಯಲು ಬಿಡಿ. ಜೀರಿಗೆ ಸಾಸಿವೆ ಕಪ್ಪಾಗುತ್ತಿದ್ದಂತೆ ಸ್ಟವ್ ಆಫ್ ಮಾಡಿ ಎಣ್ಣೆಯನ್ನ ತಣಿಯಲು ಬಿಡಿ. ಎಣ್ಣೆ ತಣಿದ ಮೇಲೆ ಅದನ್ನ ಚೆನ್ನಾಗಿ ಸೋಸ್ಕೊಳ್ಳಿ. ಈಗ ನಿಮ್ಮ ಕೂದಲುದುರುವ ಸಮಸ್ಯೆಗೆ ಪರಿಹಾರವಾದ ಜೀರಾ ಹೇರ್ ಆಯಿಲ್ ರೆಡಿಯಾಗಿದೆ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕುಗಳನ್ನ ಬಿಡಿಸ್ಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲುಗಳನ್ನ ಬಿಡಿಸ್ಕೊಳ್ಳುವುದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲುಗಳನ್ನು ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡುವುದರಿಂದ ನಿಮ್ಮ ಕೂದಲುಗಳು ತುಂಡಾಗುವುದಿಲ್ಲ ಹಾಗೂ ಕೂದಲಿನಲ್ಲಿ ಧೂಳು ಕೊಳೆ ಸೇರಿಕೊಂಡು ಕೂದಲು ಉದುರುವುದು ತಪ್ಪುತ್ತದೆ. ಕೂದಲನ್ನು ಚೆನ್ನಾಗಿ ಬಾಚಿಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಹೇರ್ ಆಯಿಲ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿಸಿ ಎಣ್ಣೆ ಹಚ್ಕೊಳ್ಳಿ. ಹೇರ್ ಆಯಿಲ್ಗೆ ಬಳಸಲಾದ ಜೀರಿಗೆ ಒಂದು ಅತಿ ಪುರಾತನ ಹೇರ್ ಕೇರ್ ಪ್ರಾಡಕ್ಟ್. ಇದರಲ್ಲಿರುವ ಪ್ರೋಟೀನ್ ಹಾಗೂ ಕಬ್ಬಿಣಾಂಶ ನಿಮ್ಮ ಕೂದಲುದುರುವ ಸಮಸ್ಯೆಯನ್ನ ದೂರವಾಗಿಸಿ ಕೂದಲಿಗೆ ಪೋಷಣೆ ಒದಗಿಸುತ್ತದೆ. ಇನ್ನು ಎಳ್ಳಿನಲ್ಲಿರುವ ಮ್ಯಾಂಗನೀಸ್ ಹಾಗೂ ಮೆಗ್ನೀಷಿಯಂನ ಅಂಶ ನಿಮ್ಮ ಕೂದಲ ಬೇರುಗಳನ್ನ ಬಲಪಡಿಸಿ ಕೂದಲನ್ನ ದಟ್ಟವಾಗಿಸುತ್ತದೆ ಮಾತ್ರವಲ್ಲ, ಕೂದಲಿಗೆ ಶೈನಿ ಲುಕ್ ಕೊಡುತ್ತದೆ.
ಕೂದಲುದುರುವ ಸಮಸ್ಯೆಗೆ, ಕೂದಲು ಕವಲೊಡೆಯುವ ಸಮಸ್ಯೆಗೆ ಹಾಗೂ ಡ್ಯಾಂಡ್ರಫ್ನ ಸಮಸ್ಯೆಗೂ ಎಳ್ಳೆಣ್ಣೆ ಒಂದು ಪರಿಣಾಮಕಾರಿ ಪರಿಹಾರ. ಇನ್ನು ಮೆಂತೆಕಾಳು ನಿಮ್ಮ ಕೂದಲನ್ನ ಶೈನಿ ಹಾಗೂ ಕಂಡೀಷನರ್ ಮಾಡುತ್ತದೆ. hair ಆಯಿಲ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ hair ಕೇರ್ಗೆ ಸಂಬಂಧಪಟ್ಟವಾಗಿದ್ದು, ನೀವು ಯಾವುದೇ ಆತಂಕವಿಲ್ಲದೆ ಈ ಆಯಿಲ್ ಅನ್ನ ಬಳಸಿಕೊಳ್ಳಬಹುದಾಗಿದೆ. ಆಯಿಲ್ ಹಚ್ಚಿಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆಯೇ ಒಣಗಲು ಬಿಡಿ. 2 ಗಂಟೆಗಳ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡಿಕೊಳ್ಳಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಈ hair ಆಯಿಲ್ನ ಹಚ್ಚಿಕೊಳ್ಳಬಹುದು. ಮೊದಲು ಸ್ಟವ್ ಮೇಲೆ ಒಂದು ಪಾತ್ರೆ ಬಿಸಿಗಿಟ್ಟು ಅದಕ್ಕೆ 3/4 ಕಪ್ನಷ್ಟು ತೆಂಗಿನ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಬಿಸಿಯಾಗ್ತಿದ್ದಂತೆ ಅದಕ್ಕೆ 1/4 ಕಪ್ನಷ್ಟು ಸಾಸಿವೆ, 1/4 ಕಪ್ನಷ್ಟು ಮೆಂತ್ಯಕಾಳು, 1/4 ಕಪ್ನಷ್ಟು ಎಳ್ಳು, 1/4 ಕಪ್ನಷ್ಟು ಜೀರಿಗೆ ಹಾಗೂ 1 ಕಪ್ನಷ್ಟು ಕರಿಬೇವಿನ ಸೊಪ್ಪು ಹಾಕಿಕೊಂಡು ಚೆನ್ನಾಗಿ ಹುರಿಯಿರಿ. ಎಣ್ಣೆಗೆ ಹಾಕಿರುವ ಸಾಮಗ್ರಿಗಳೆಲ್ಲವೂ ಚೆನ್ನಾಗಿ ಫ್ರೈ ಆಗುವವರೆಗೆ ನೀವು ಎಣ್ಣೆಯನ್ನು ಕಾಯಲು ಬಿಡಿ. ಜೀರಿಗೆ ಸಾಸಿವೆ ಕಪ್ಪಾಗುತ್ತಿದ್ದಂತೆ ಸ್ಟವ್ ಆಫ್ ಮಾಡಿ ಎಣ್ಣೆಯನ್ನ ತಣಿಯಲು ಬಿಡಿ. ಎಣ್ಣೆ ತಣಿದ ಮೇಲೆ ಅದನ್ನ ಚೆನ್ನಾಗಿ ಸೋಸ್ಕೊಳ್ಳಿ. ಈಗ ನಿಮ್ಮ ಕೂದಲುದುರುವ ಸಮಸ್ಯೆಗೆ ಪರಿಹಾರವಾದ ಜೀರಾ hair ಆಯಿಲ್ ರೆಡಿಯಾಗಿದೆ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕುಗಳನ್ನ ಬಿಡಿಸ್ಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲುಗಳನ್ನ ಬಿಡಿಸ್ಕೊಳ್ಳುವುದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲುಗಳನ್ನು ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡುವುದರಿಂದ ನಿಮ್ಮ ಕೂದಲುಗಳು ತುಂಡಾಗುವುದಿಲ್ಲ ಹಾಗೂ ಕೂದಲಿನಲ್ಲಿ ಧೂಳು ಕೊಳೆ ಸೇರಿಕೊಂಡು ಕೂದಲು ಉದುರುವುದು ತಪ್ಪುತ್ತದೆ. ಕೂದಲನ್ನು ಚೆನ್ನಾಗಿ ಬಾಚಿಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ hair ಆಯಿಲ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿಸಿ ಎಣ್ಣೆ ಹಚ್ಕೊಳ್ಳಿ. hair ಆಯಿಲ್ಗೆ ಬಳಸಲಾದ ಜೀರಿಗೆ ಒಂದು ಅತಿ ಪುರಾತನ hair ಕೇರ್ ಪ್ರಾಡಕ್ಟ್. ಇದರಲ್ಲಿರುವ ಪ್ರೋಟೀನ್ ಹಾಗೂ ಕಬ್ಬಿಣಾಂಶ ನಿಮ್ಮ ಕೂದಲುದುರುವ ಸಮಸ್ಯೆಯನ್ನ ದೂರವಾಗಿಸಿ ಕೂದಲಿಗೆ ಪೋಷಣೆ ಒದಗಿಸುತ್ತದೆ. hair ಆಯಿಲ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ hair ಕೇರ್ಗೆ ಸಂಬಂಧಪಟ್ಟವಾಗಿದ್ದು, ನೀವು ಯಾವುದೇ ಆತಂಕವಿಲ್ಲದೆ ಈ ಆಯಿಲ್ ಅನ್ನ ಬಳಸಿಕೊಳ್ಳಬಹುದಾಗಿದೆ. ಆಯಿಲ್ ಹಚ್ಚಿಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆಯೇ ಒಣಗಲು ಬಿಡಿ. 2 ಗಂಟೆಗಳ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡಿಕೊಳ್ಳಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಈ hair ಆಯಿಲ್ನ ಹಚ್ಚಿಕೊಳ್ಳಬಹುದು.
ಇವತ್ತಿನ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.